ವರ್ಷ ಅಂದ್ರೆ 8ನೇ ವರ್ಷದ ಒಂದು ಹಿಂದೂ ಮಹಾಗಣಪತಿ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇವತ್ತು ವಿಶೇಷವಾಗಿ ಒಂದು ಧ್ವಜಸ್ತಂಭ ಮಾಡಿದ್ರ. ಸೊ ಏನೆಲ್ಲ ಸಿದ್ಧತೆ ನಡೀತಾ ಇದೆ ಸರ್ ಈ ವರ್ಷ?
8ನೇ ವರ್ಷದ ಹಿಂದೂ ಮಹಾಗಣಪತಿ ಅದ್ದೂರಿ ಕಾರ್ಯಕ್ರಮಕ್ಕೆ ಈಗಾಗಲೇ ಧ್ವಜಸ್ತಂಭ ಪೂಜಾ ಕಾರ್ಯಕ್ರಮ ಮುಕ್ತಾಯವಾಗಿದೆ. ತಾವು ನೋಡಿದಂಗೆ ಈ ಸರಿ 8ನೇ ವರ್ಷದ ಹಿಂದೂ ಮಹಾಗಣಪತಿಗೆ ಬದ್ರಿನಾಥ್ ಮಹಾಮಂಟಪ ಬಹಳ ಅದ್ದೂರಿಯಾಗಿ 8 ವರ್ಷದಲ್ಲಿ ಇದೆ, ಬಹಳ ಅದ್ದೂರಿಯಾಗಿ ಮೂಡಿ ಬರಲಿದೆ ಅಂತ ನನ್ನ ಅನಿಸಿಕೆ ಇದೆ. ಅದೇ ರೀತಿ ಕಲ್ಕತ್ತಾದ ಸುಮಾರು 21 ಜನ ಕೆಲಸಗಾರರು ಬಂದಿದ್ದಾರೆ. ಅಲ್ಲಿ ಕೆಲಸಕ್ಕೆ ವರ್ಕ್ ಸ್ಟಾರ್ಟ್ ಆಗಿದೆ. ನೀವು ನೋಡ್ದಂಗೆ ಇದು ಇತಿಹಾಸ ನಿರ್ಮಾಣ ಆಗಲಿದೆ ದಾವಣಗೆರೆಯಲ್ಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಎಷ್ಟು ಎತ್ತರ ಏನಾದರೂ ಇದೆಯಾ ಮಾಹಿತಿ?
50 ಅಡಿ ಎತ್ತರ ಮಹಾಮಂಟಪ ನಿರ್ಮಾಣವಾಗಲಿದೆ. 60 ಅಡಿ ಅಗಲ, 120 ಅಡಿ ಅಗಲ, 60 ಅಡಿ ಎತ್ತರ ಮಹಾಮಂಟಪ ನಿರ್ಮಾಣ ಆಗಲಿದೆ.
ಎಷ್ಟು ಅಡಿ ಗಣಪತಿ?
ಗಣಪತಿ 16 ಅಡಿ ಗಣಪತಿ ಇದೆ. 5 ಮುಖ ಪಂಚಮುಖ ಗಣಪತಿ ಈ ಬಾರಿ ಅದೇ ಆರ್ಡರ್ ಕೊಟ್ಟಿದ್ದೀವಿ ನಾವು. ಯಾಕಂದ್ರೆ ಅದು ಈ ವಿಶೇಷವಾದ ಗಣಪತಿ ಪಂಚಮುಖಿ ಗಣಪತಿ ನಾವು ಈ ಸರಿ ಕೊಡಲೇಬೇಕು ಅಂತ 6 ತಿಂಗಳ ಮುಂಚೆ ನಿರ್ಣಯ ಆಗಿತ್ತು. ಅದೇ ರೀತಿ ಪಂಚಮುಖಿ ಗಣಪತಿ ಕೊಟ್ಟಿದ್ದೀವಿ. ಬಹಳ ಚೆನ್ನಾಗೂ ಇದೆ ಗಣಪತಿ ಸರಿ. ಬಹಳ ಅದ್ದೂರಿಯಾಗಿ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ನಡೆಯಲಿದೆ ಅಂತ ನಾನು ಹೇಳ್ತೀನಿ.
ಈ ಗಣಪತಿ ವರ್ಷ ವರ್ಷ ಹೆಚ್ಚು ಜನ ಬರ್ಲಿಕ್ಕೆ ಹೋಗ್ಲಿಕ್ಕೆ ಬಹಳಷ್ಟು ಜನ ಬರ್ತಾರೆ, ಬೇರೆ ಬೇರೆ ಹಳ್ಳಿಗಳಿಂದ ಬರ್ತಾರೆ. ಸೊ ಅವ್ರಿಗೆಲ್ಲ ಯಾವ ವ್ಯವಸ್ಥೆಗಳನ್ನ ಮಾಡ್ಬೇಕಂತ?
ಈಗ ದಾವಣಗೆರೆಯಲ್ಲಿ ಹೈಸ್ಕೂಲ್ ಮೈದಾನ ವಿಶಾಲವಾಗಿದೆ. ಈ ಬಾರಿ ಎಲ್ಲ ರೀತಿಯ ಅನುಕೂಲತೆ ಮಾಡಿಕೊಡ್ತೀವಿ ಗಣಪತಿ ದರ್ಶನಕ್ಕಾಗಿ. ಮುಂದಿನ ದಿನಗಳಲ್ಲಿ ಅದು ಬೇರೆ ರೀತಿಯಲ್ಲಿ ನಾವು ಏನು ಮಾಡಬೇಕು ಅನ್ನೋದಕ್ಕೆ ನಿಮಗೆ ಇನ್ನೂ ಕಾಲಾವಕಾಶಗಳಿದೆ, ನಾನು ಹೇಳ್ತೀನಿ ನಿಮಗೆ. ಈ ಸರಿ 2 ಬಸ್ ಸ್ಟ್ಯಾಂಡ್ ಇದ್ದು 2 ಬಸ್ ಸ್ಟ್ಯಾಂಡ್ ಶಿಫ್ಟ್ ಆಗಿದ್ದಾವು. ಹೈಸ್ಕೂಲ್ ಮೈದಾನ ಭಾಳ ವಿಶಾಲವಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಸಂಜೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ, ಬಂದಂತರಿಗೆ ಕೂರಕ್ಕೆ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೂಪುರೇಷೆಗಳಲ್ಲಿ ಮಾಡಬೇಕು?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಬೇಕು ಅಂತ ನಮ್ಮ ಟ್ರಸ್ಟಿಂದ ಯಾವುದೇ ತೀರ್ಮಾನಗಳಾಗಿಲ್ಲ. ಆದರೆ ನಾನು ಖಂಡಿತ ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀನಿ.
ಓಕೆ, ಸೊ ಈ ವರ್ಷದ ಜನರಿಗೆಲ್ಲ ಸಾಕಷ್ಟು ಕ್ರೇಜ್ ಕೊಡುವಂತ ಹಿಂದೂ ಮಹಾಗಣಪತಿ ಹಬ್ಬ. ಸೊ ಎಲ್ಲೆಲ್ಲಿ ಡಿಜೆ ವ್ಯವಸ್ಥೆಗಳು ಯಾವ ರೀತಿ ಅದೇನಾದ್ರು ಮಾಹಿತಿ ಕೊಡಿ.
ಇನ್ನೂ ಅದಕ್ಕೆ ಕಾಲಾವಕಾಶ ಸಾಕಷ್ಟಿದೆ. ಇನ್ನು ಒಂದೂವರೆ ಒಂದು ಇನ್ನು 45, ಇನ್ನು 40 ದಿನ ಇದೆ ಗಣಪತಿ ಪ್ರತಿಷ್ಠಾಪನೆಗೆ. ಅದು ಪ್ರತಿಷ್ಠಾಪನೆ ಆದ ನಂತರ ನಾವು ವಿಸರ್ಜನೆ ಕಾರ್ಯಕ್ರಮದ್ದು ಡೇಟ್ ಆಗಲಿ ಅಥವಾ ಏನು ಡಿಜೆಗಳದ್ದು ಮುಂದಿನ ದಿನಗಳು ಹೇಳ್ತೀನಿ ನಾನು ನಿಮಗೆ.
ನಾಗರಿಕರಿಗೆಲ್ಲರಿಗೂ ಏನ್ ಹೇಳ್ತಾರೆ? ಸೊ ಈ ವರ್ಷ
ದಾವಣಗೆರೆ ಜಿಲ್ಲೆ ಕರ್ನಾಟಕ ಜನತೆ ಈ ಸರಿ ಬಹಳ ವಿಶೇಷವಾದ ಪೆಂಡಲ್ ನಿರ್ಮಾಣ ಆಗಲಿದೆ. ಎಲ್ಲರೂ ಬಂದು ನೋಡ್ಲಿಕ್ಕೆ ಒಂದು ಅವಕಾಶ ಇದೆ. ಉತ್ತರ ಭಾರತದ ದೇವಸ್ಥಾನಗಳಾಗಿರೋದ್ರಿಂದ ಇಲ್ಲಿ ನಮ್ಮ ಎಲ್ಲ ಜನಗಳು ಹೋಗಿ ನೋಡ್ಲಿಕ್ಕೆ ಆಗಲ್ಲ. ಅದು ಆ ಕಾರಣಕ್ಕಾಗಿ ನಾವು ದಾವಣಗೆರೆಯಲ್ಲಿ ಮಾಡ್ತಿರೋದು. ಅದು ಬಿಟ್ಟರೆ ನಾವು ಇಲ್ಲಿ ಕರ್ನಾಟಕದ ಎಲ್ಲ ಟೆಂಪಲ್ಗಳಿದಾವು, ಸರ್ಕಾರ ಉಚಿತ ಬಸ್ ಕೊಟ್ಟಿದ್ದು ನೋಡ್ತಾರೆ. ಬಟ್ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಭಾಳ ಹಿಂದುಳಿದವರಿದ್ದಾರೆ, ಎಲ್ಲರೂ ಉತ್ತರ ಭಾರತಕ್ಕೆ ಹೋಗಿ ನೋಡೋಕ್ಕಾಗಲ್ಲ. ಇಲ್ಲಿ ನೋಡ್ಲಿ ದಾವಣಗೆರೆಯಲ್ಲಿ ಅಂದ್ರೆ ಮಾಡ್ತಿದೀವಿ ಆ ಕಾರ್ಯಕ್ರಮಗಳನ್ನ.
Okay sir, thank you.
ಧನ್ಯವಾದ.